ಹಾಡಿದ್ರಲ್ಲ ಶಿವನಾಮ ಸ್ಮರಣೆ ಅನ್ನೋದು, ಅದಕ್ಕೆ ಎರಡು ಚಂದ ಇರಬೇಕು. ಒಂದು ಧ್ಯಾನ, ಇನ್ನೊಂದು ದಾನ. ಒಂದು ಧ್ಯಾನ, ಇನ್ನೊಂದು ದಾನ. ಈ ಧ್ಯಾನ ದಾನ ಎರಡೂ ಇತ್ತು ಅಂದ್ರೆ ಬದುಕಿನೊಳಗ ಸಮಾಧಾನ ಏನದ ನಿಮ್ಮನ್ನು ಹುಡುಕೊಂಡು ಬರ್ತದ. ನೀವೇನು ಸಮಾಧಾನವನ್ನು ಹುಡುಕೊಂಡು ಹೋಗಬೇಕಾಗಿಲ್ಲ. ಇದು ಇರಬೇಕಾಗಿತ್ತು ಅಂತಂದ್ರೆ ನಾ ಹೇಳಿದಿನಲ್ಲ, ಯಾವುದರ ಅವಶ್ಯಕತೆ ನಮಗೇನು ಬೇಕಾಗಿಲ್ಲ. ನಾವು ಮೂಲವಾಗಿ ಯಾವುದನ್ನ ಕಲಿಬೇಕು ಅಂತಂದ್ರೆ ಸ್ವಲ್ಪ ನಾವು ಶಾಂತರಾಗಿ ವಿಚಾರ ಮಾಡೋದನ್ನ ಕಲಿಬೇಕು. ಇದು ಇದು ಇದನ್ನ ರೂಢಿ ಮಾಡಿಕೊಳ್ರಿ, ನಿಮ್ಮ ಜೀವನದೊಳಗೆ ಬಹಳ ಚಲೋ ಇದು. ಪರಿಸ್ಥಿತಿಗಳು ಹೆಂಗೆ ಬರ್ತಾವಲ್ಲ, ಸಮುದ್ರ ಅಂದಮೇಲೆ ಸಾವಿರ ಕೋಟಿ ತೆರೆಗಳು ದಡವಕ್ಕೆ ಬಂದು ಬಡದು ಹೋಗೋದು ಸಹಜ. ಬದುಕು ಅಂದ ಮೇಲೆ ಸಾವಿರ ಕೋಟಿ ತೊಂದರೆಗಳು ಬರೋದು ಸಹಜ. ತೆರೆಗಳು ಬರಬೇಕಾಗಿತ್ತು ಅಂತಂದ್ರೆ ಅಂತರಾಳ ಯಾವಾಗ ಕುಲುಕ್ತದ ಮೇಲೆ ತೆರೆಗಳು ಎದ್ದೇಳುತ್ತವೆ. ಹಾಗೆ ಅಂತರಂಗ ಯಾವಾಗ ನಲಗೋದಕ್ಕೆ ಪ್ರಾರಂಭವಾಗ್ತದ, ಬಳಲೋದಕ್ಕೆ ಪ್ರಾರಂಭವಾಗ್ತದ, ಆ ತೊಂದರೆಗಳು ನಮಗ ಕಷ್ಟಗಳಾಗಿ ಪರಿಣಮಿಸ್ತವೆ. ಶರಣರಿಗೆ ಕಷ್ಟ ಇಲ್ಲ ಅಂತಲ್ಲ, ಕಷ್ಟವನ್ನ ನೋಡುವ ದೃಷ್ಟಿ ಬೇರೆ ಇತ್ತವರಿಗಷ್ಟೇ. ಎಲ್ಲರಿಗೂ ಕಷ್ಟ ಇರೋದಲ್ಲ. ಅದಕ್ಕೆ ಮಹಾದೇವಿನ ಹೇಳಿದಳಲ್ಲ, ಆವ ವಿದ್ಯೆ ಕಲಿತೊಡೇನು ಸಾವ ವಿದ್ಯೆ ಬೆನ್ನ ಬಿಡದು, ಅಸನವ ತೊರೆದರಿಲ್ಲ ವ್ಯಸನವ ಮರೆತರಿಲ್ಲ. ನೂರು ಮಾತುಗಳು ಇಲ್ಲಿ ಅವಶ್ಯಕತೆ ಬರೋದಿಲ್ಲ. ನಾವು ಒಂದನ್ನ ಬಲವಾಗಿ ನಂಬಬೇಕು. ಯಾವುದನ್ನ ಅಂತಂದ್ರೆ ನಾ ಹೇಳಿದಿನಲ್ಲ, ಇದು ಇದನ್ನು ಇದನ್ನು ಒಂದು ಮಾಡ್ರಿ. ಅದಕ್ಕೆ ಹೇಳ್ತಾರಲ್ಲ, ಜಪವಂದರಿಯನು ತಪವಂದರಿಯನು ಉಪದೇಶವಿಲ್ಲೆಂದೆನ ಬೇಡ. ನಮಗ ಮಣಿಗಳನ್ನ ಎಣಸಿ ಅದಕ್ಕೆ ಶ್ರುತಿಯಾಗಿ ಹಾಡಿ ಭಗವಂತನನ್ನ ಒಲಿಸುವ ವೇದಗಳ ಪರಿಚಯ, ನಮಗ ಗಾನದ ಪರಿಚಯ, ವೇದದ ಪರಿಚಯ, ಶಾಸ್ತ್ರ ಪುರಾಣದ ಪರಿಚಯ ಇಲ್ಲ ಅಂದ್ರೂ ಕೂಡ ಭಕ್ತಿ ಎನ್ನುವ ಶ್ರೇಷ್ಠ ವಿಷಯದ ಪರಿಚಯ ಪ್ರತಿಯೊಂದು ಜೀವಿಗೂ ಇದ್ದೇ ಇರ್ತದೆ. ಅದು ನಮ್ಮೊಳಗದ.
ಅದನ್ನು ಹೊತ್ತು ಕುಂದ್ರೋದು ಕಲೀರಿ. ಎಲ್ಲಿ ಕುಂದ್ರೋದು? ಕೈಯಾಗ ಲಿಂಗ ಇರಲಿ, ಕೊರಳಾಗ ರುದ್ರಾಕ್ಷ ಇರಲಿ, ನೀವು ನೀವು ಯಾವುದೇ ಧರ್ಮದವರಾಗಿರಲಿ, ಯಾವುದೇ ಪಂಥದವರಾಗಿರಲಿ, ಯಾವ ಜಾಗದೊಳಗರ ಇರಲಿ, ಯಾವ ಸಮಸ್ಯೆಯೊಳಗರ ಇರಲಿ, ಯಾವ ದೇವರನ್ನೇ ನೀವು ನಂಬಿರಲಿ. ನಿಮ್ ನಿಮ್ಮೊಳಗೆ ಇನ್ನೊಂದು ಮಜಾ ಅದ. ನೀವು ನೀವು ದೇವರುಗಳಲ್ಲೇ ಭಾಳ ಭೇದ ಭಾವ ಮಾಡ್ತಿರ್ತೀರಿ, ಹೌದ್ರಿ? ನಮ್ಮ ದೇವರು ಸ್ಟ್ರಾಂಗು, ನಿಮ್ಮ ದೇವರು ವೀಕ್. ಒಬ್ಬೊಬ್ರು ಭಾರಿ ಇರ್ತಾರೆ, ಏ ನಮ್ಮ ದೇವರು ಭಾರಿ ಸ್ಟ್ರಾಂಗು, ನಮ್ಮ ದೇವರಿಗೆ ಕರೆ ಬಟ್ಟೆ ಅಂದ್ರೆ ಆಗಿ ಬರಂಗಿಲ್ಲ. ನಮ್ಮ ದೇವ್ರು ಎಷ್ಟು ಸ್ಟ್ರಾಂಗ್ ಅಂದ್ರೆ ಜಳಕ ಮಾಡ್ಲಿಲ್ಲ ಅಂದ್ರೆ ಜ್ವರ ಬಂದ್ಬಿಡ್ತಾವಂತ. ಅವ್ರ ದೇವ್ರು ಅದು, ಇವ್ರ ದೇವ್ರು ನಡೀತದೆ. ಜಳಕ ಮಾಡಿದ್ರೆ ಏನು, ಮಾಡ್ಲಿಕ್ರೇನು ಅಂದ್ರೆ ನಾವೇನು ದೇವರು ಸುಮಾರು ಅನ್ಬೇಕು, ಏನು ಇವನು ಸುಮಾರು ಅನ್ಬೇಕು? ಇಲ್ಲಿ ಈಗ ನೀವು ವಾರಕ್ಕೊಂದು ದೇವ್ರು ಮಾಡ್ಕೊಂಡ್ರಿ, ಸೋಮವಾರ ಒಂದು, ಮಂಗಳವಾರ ಗೌರಿ, ಬುಧವಾರ ಯಾರು ಗಣಪತಿ, ಗುರುವಾರ ರಾಯರು ಸಾಯಿಬಾಬಾ, ಶುಕ್ರವಾರ ಲಕ್ಷ್ಮಿ, ಶನಿವಾರ. ನನಗೆ ನನಗೆ ಒಂದು ಹೇಳ್ರಿ, ಏನು ವಾರ ಮೊದಲು ದೇವ್ರ ಮೊದಲು? ಏನವ ಏನು ದೇವರ ವಾರ ಮಾಡ್ಯಾವೋ, ಏನು ವಾರನೇ ದೇವ್ರನ್ನ ಮಾಡ್ಯಾವೋ? ನನಗ ವಾರಗಳು ಕೂಡ್ಕೊಂಡು ದೇವ್ರನ್ನ ಮಾಡಿದ್ರ ಒಪ್ಕೊಳ್ಳೋಣ, ಹಂಗೇನು ಪರವಾಗಿಲ್ಲ. ಮತ್ತು ದೇವರುಗಳು ಕೂಡಿ ವಾರ ಮಾಡಿದ್ರು ಒಪ್ಕೊಳ್ಳೋಣ. ಒಂದು ಒಂದು ನೆನಪಿಟ್ಕೊಳ್ರಿ, ನೀವು ಒಂಬತ್ತು ದಿನ ಅಂತ ಮಾಡ್ತೀರಿ ನವರಾತ್ರಿಗ. ನವರಾತ್ರಿಗೆ ಹೋಗಿ ಸೀರೆ ಉಡಿಸಿ ಉಡಿಯಕ್ಕೆ ಹಾಕಿ ಬಂದು ಬನ್ನಿ ಗಿಡನ ಒಳ್ಳೆ ನವರಾತ್ರಿ ತನ ಒಳ್ಳೆ ನೋಡಂಗಿಲ್ಲ ಅದನ್ನ ನೀವು ನೋಡ್ತೀರ? ಮತ್ತ ಆ ಗಿಡ ನೆನಪಾಗೋದು ಯಾವಾಗ? ಯಾವಾಗವ? ಮತ್ತ ಒಳ್ಳೆ ನವರಾತ್ರಿಗೆ. ಅಂದ್ರೆ ಅದು ಒಂಬತ್ತು ದಿನ ಚಂದ, ಎಂಥ ಭಕ್ತಿ ಅದಕ್ಕೆ. ಅವಾಗ ನಾಯಿ ಮಕ್ಕೊಂಡ್ರು ಬಂದ್ ನೋಡೋದು, ನಾಯಿ ಮಕ್ಕೊಂಡ್ರು ಬಿಡಂಗಿಲ್ಲ, ಗಿಳಿ ಕುಂತರು ಬಿಡ, ಏನು ಮಾಡಿದ್ರು ಅವಾಗ ಬಿಡ. ಯಾಕೆ ಬಿಡಂಗಿಲ್ಲ ಅಂದ್ರೆ ಒಂಬತ್ತು ದಿನದ ಭಕ್ತಿ ನಿಮ್ಮದು. ಒಂಬತ್ತು ದಿನ ಆದ ಮ್ಯಾಗ ಆ ಗಿಡದ ಕೆಳಗ ಸಾವಿರ ನಾಯಿ ಮಕ್ಕೊಂಡ್ರಲ್ಲಿ ನಿಮಗದು ಬೇಕಿಲ್ಲ, ಯಾಕೆ ಮುಗೀತಲ್ಲ ನವರಾತ್ರಿ. ಮತ್ತೆ ಬೇರೆ ದೇವ್ರಿಗೆ ಗಂಟು ಬಿದ್ದಿರ್ತೀರಿ ಶಿವರಾತ್ರಿ ಶಿವಪ್ಪಗ, ಅವಾಗ ಉಪವಾಸ ಇರೋದು ಭಾರಿ ರಾತ್ರಿ ಎಲ್ಲ. ನಾನು ನಿಮಗೆ ಒಂದು ಅರ್ಥ ಮಾಡ್ಕೊಡ್ರಿ, ದೇವರಿಲ್ಲ ಅಂತ ದೇವರಾಣೆಗೂ ಹೇಳಕತ್ತಿಲ್ಲ, ದೇವ್ರ ಅದಾನಂತಾನೆ ಹೇಳಕ್ ಬಂದಿನ ನಾ ಇಲ್ಲಿ. ಭಾಳ ಜನ ಕಲ್ಲಾಗ ದೇವರಿಲ್ಲ, ಮಣ್ಣ ಎಲ್ಲ ಕಡೆ ದೇವ್ರದನ, ಕಲ್ಲಾಗದನ, ಮಣ್ಣಾಗದನ, ಮೈಕ್ನೊಳಗೂ ಅದಾನ. ಮತ್ತೆ ಬಿಚ್ಚಿ ನೋಡಿರಿ, ಮೈಕ್ನೊಳಗದನ, ಕ್ಯಾಮ್ರಾದೊಳಗದನ, ಎಲ್ಲಾ ಕಡೆ ದೇವರದನ. ಎಲ್ಲಿ ಅಣುರೇಣು ತೃಣಕಾಷ್ಟ್ರದೊಳಗೂ ಕೂಡ ಅವನದಾನ. ಎಳ್ಳು ಗೊನೆಯು ಮುಳ್ಳು ಕೊನೆಯು ಪಳ್ಳು ಬಿಡದೆ ಒಳಗೆ ಹೊರಗೆ ಎಲ್ಲ ಠಾವಿನಲ್ಲೂ ನಂದಿ ವಲ್ಲಭನಿದ್ದಾನೆ. ಆದ್ರೆ ಒಂದು ಜಾಗದಾಗಿಲ್ಲ. ಯಾರ ಜಾಗದಾಗ? ಇವೇನು ಭೇದ ಭಾವ ಮಾಡ್ತಾವಲ್ಲ, ಅದು ದೊಡ್ಡದು ಇದು ಸಣ್ಣದು. ಅದಕ್ಕೆ ಹೇಳ್ತಾನೆ ಸರ್ವಜ್ಞ, ಒಬ್ಬ ನಿಬ್ಬನೆಂದು ಉಬ್ಬಿ ಮಾತನಾಡಬೇಡ, ದೇವನೊಬ್ಬನೇ ಜಗಕ್ಕೆ ಕಾಣೇರು.
ಯಾವುದ್ರಲ್ಲಿಯೂ ಕೂಡ ದೈವತ್ವಗಳು ಬೇಡ. ಒಂದು ಹೆಣ್ಣು ಮಗನಿಗೆ ತಾಯಿ ಆಗ್ತದ, ಗಂಡನಿಗೆ ಹೆಂಡತಿ ಆಗ್ತದ, ಅಣ್ಣನಿಗೆ ತಂಗಿ ಆಗ್ತಾಳ, ತಮ್ಮನಿಗೆ ಅಕ್ಕನಾಗ್ತಾಳ, ಯಾರಿಗೋ ಅತ್ತೆ, ಇನ್ಯಾರಿಗೋ ಚಿಕ್ಕಮ್ಮ, ನೂರು ಹೆಸರುಗಳಿಂದ ಇದ್ರೂ ಕೂಡ ಒಬ್ಬ ತಾಯಿ ಒಬ್ಬಳೇ ಹೇಗೋ ನೂರು ಸಾವಿರ ಹಲವು ನಾಮಗಳನ್ನ ನಾವು ಕರೆದ್ರೂ ಕೂಡ ಆ ಚೇತನ ಅನ್ನೋದೇನದಲ್ಲ, ಅದು ಒಂದೇ. ಅದೇನದು? ಅವರವರ ಭಾವಕ್ಕೆ ಅವರವರ ತೆರನಂತೆ ಅವರವರಿಗಾಗಿಯೇ ಇರುತಿಹನು ಶಿವಯೋಗಿ. ನಿನ್ನ ಭಕ್ತಿಯನ್ನ ಆ ದೇವರ ವಿಕೃತ ರೂಪಗಳನ್ನು ದೊಡ್ಡವು ಸಣ್ಣವು ಅಂತ ಮಾಡಿ ನಿನ್ನ ಭಕ್ತಿಯನ್ನ ವಿಕೃತ ಮಾಡ್ಕೊಳ್ಳೋಕ್ ಹೋಗ್ಬೇಡ. ನಿನ್ನ ಭಕ್ತಿಯನ್ನ ಒಂದೆಡೆಗಿಡಬೇಡ. ಒಂದು ನೆನಪಿಟ್ಟುಕೋ, ಜಗತ್ತಿನ ಎಲ್ಲದರಲ್ಲಿಯೂ ದೈವತ್ವವನ್ನ ಕಾಣುವ ಭಾವನೆಗೆ ಮಾತ್ರ ದೇವರ ಕೃಪೆ ಆಗ್ತದೆ ಹೊರತು ಒಂದನ್ನು ನೀವು ಭಜಿಸಿದ್ರಿ ಅಂದ್ರೆ ಆಗೋದಿಲ್ಲ. ಒಂದ್ ಒಂದು ಒಂದು ನಾವು ಚಂದ ನಂಬಬೇಕು, ಅದು ಹೆಂಗಿರಬೇಕು, ಅದನ್ನು ಹೋಲಿಸುವ ರೀತಿಯೊಳಗೆ ನಾವು ಬದುಕಬಾರದು. ನಾನು ನನಗೀಗ ದೇವಿ ಅಂದ್ರೆ ಬಹಳ ಇಷ್ಟ, ಹಂಗಂತೇಳಿ ಶಿವ ಇಲ್ಲ ಅಂತ ಅನ್ನಬಾರದು, ಹೌದಲ್ಲ? ಅದಕ್ಕೆ ಚಂದ ಹೆಸರಿಟ್ರು ಅರ್ಧಾಂಗಿ ಅಂತ. ಪರಮಾತ್ಮ ಅರ್ಧನಾರೀಶ್ವರನಾದ ಕಾರಣ ಜಗತ್ತಿಗೆ ಶಿವಯೋಗದ ಸನಾತನ ಶಕ್ತಿಯನ್ನ ಇಷ್ಟು ಚಂದ ಬಿತ್ತಿದವು ವೇದಗಳು ಅಂತಂದ್ರ, ವಚನಗಳು ಅಂತಂದ್ರ, ಉಪನಿಷತ್ತುಗಳಾಗಲಿ ಅಮರಕೋಶಗಳಾಗಲಿ ಎಲ್ಲೂ ಕೂಡ ಒಂದಿಷ್ಟು ಭೇದಗಳನ್ನ ಮಾಡದೆ ಜಗತ್ತಿಗೆ ಕೊಟ್ಟು. ಆದ್ರೆ ನಮ್ಮಂತ ಪ್ರವಚನ ಮಾಡೋರು ಏನದಾರಲ್ಲ, ಏನ್ ಮಾಡಿಟ್ರ ಅದನ್ನ? ಏನ್ ಮಾಡಿದ್ರವ? ಒಂದನ್ನು ಒಬ್ಬ ದೊಡ್ಡದು ಮಾಡ್ದ, ಒಬ್ಬ ಒಂದನ್ನು ಸಣ್ಣನು ಮಾಡ್ದ, ಒಬ್ಬ ಐತಿ ಅಂದ, ಒಬ್ಬ ಇಲ್ಲ ಅಂದ, ಒಬ್ಬ ಅದು ಅಂದ, ಒಬ್ಬ ಇದು ಅಂದ. ಆದ್ರ ನಿಮ್ಮಂಥವ್ರ ತಲೆಯಾಗ ಏನು ಕುಂತದೋ ದೈವತ್ವವನ್ನು ಯಾವ ಮಟ್ಟಕ್ಕೆ ತಂದು ಬಿಟ್ರಿ ಇವತ್ತಂತಂದ್ರೆ, ಮೊನ್ನೆ ಒಬ್ಬ ಹೆಣ್ಮಗಳೊಂದಿಷ್ಟು ಲವಂಗ ತಗೊಂಡು ತಲೆ ಕೆಳಗಿಟ್ಕೊಂಡು ಮಕ್ಕೊಂಡಾಳ. ನಾ ಕೇಳಿದೆ, ಎದಕ್ಕವ? ಇಲ್ರಿ ನಮಗ ಇವು ಲವಂಗ ತಗೊಂಡು ತಲೆ ಕೆಳಗಿಟ್ಕೊಂಡು ರೊಕ್ಕ ಒಲಿತೈತಿ ಅಂತ. ಹಾ, ಆ ಲವಂಗ ತಗೊಂಡು ತಲೆ ಕೆಳಗಿಟ್ಕೊಂಡು ರೊಕ್ಕ ಒಲಗಿಸ್ಕೊಂಡಂಗಿದ್ರ ಮತ್ತೆ ಅಂಗಡಿಯಾಗ ಲವಂಗ ನಿಮಗೆ ಯಾಕೆ ಕೊಡ್ತಿದ್ರ? ಹೊಸು ತಲೆ ಕೆಳಗಿಟ್ಕೊಂಡು ಮಕ್ಕೊಂತಿದ್ನಲ್ಲ ಒಂದ್ ಚೀಲ ಹಾಕೊಂಡು. ನಾ ಯಾವ್ದು ಐತಿ ಅಂತೀನಿ, ನೀವು ಅದನ್ನ ನಂಬಂಗಿಲ್ಲ. ಯಾವ್ದು ನಂಬಬೇಡ ಅಂತೀನಿ, ನೀವು ಅದನ್ನ ನಂಬ್ತೀರಿ. ಇವ ಎಲ್ಲದ್ರೊಳಗೆ ಮಣ್ಣು ತಗೊಂಡ್ರು ಚಿನ್ನ ಆಗ್ತದ. ಆ ಚಿನ್ನ ಮಾಡೋ ಶಕ್ತಿ ಮಣ್ಣೊಳಗಿಲ್ಲ, ನಿನ್ನೊಳಗಿರ್ಬೇಕು. ಹಾಲೊಳಗ ತುಪ್ಪ ಅದ, ಆ ತುಪ್ಪವನ್ನು ತೆಗೆಯುವ ಶಕ್ತಿ ನಿನ್ನೊಳಗಿರ್ಬೇಕು. ಆ ಹಾಲು ತಗೊಂಡು ಮುಂದಿಟ್ಕೊಂಡು ತುಪ್ಪ ಬಾ ತುಪ್ಪ ಬಾ ತುಪ್ಪ ಬರ್ತತನ ಬರ್ತತನ ಅಂದ್ ನೋಡ್ರಿ, ಬೆಳ್ಳತನ ಅನ್ರಿ ಕುಂತ್ಕೊಂಡು ಅದ್ರ ಮುಂದೆ. ತುಪ್ಪಿಲ್ಲ ಅಂತಲ್ಲ ಐತಿ ಅಂದ್ರೆ ಬೆಳ್ಳತನ ಕುಂತ ತುಪ್ಪ ಬಾ ಅದು ಬರೋಲ್ಲ. ಆ ತುಪ್ಪ ಆಗ್ಬೇಕಂದ್ರೆ ಹೆಪ್ಪಾಗಬೇಕು, ಮೊಸರಾಗಬೇಕು, ಮಜ್ಜಿಗೆ ಆಗಬೇಕು, ಬೆಣ್ಣೆ ಆಗಬೇಕು, ಕಾಸು ಬೇಕು, ಸೋಸು ಬೇಕು, ಇವೆಲ್ಲ ಮಾಡಿದಾಗ ತುಪ್ಪ ಬರ್ತದ. ಮತ್ತು ತುಪ್ಪ ತಗೊಂಡು ಹಾಲ್ನಾಗ ಹಾಕಿದ್ರೆ ಹಾಲಿಗೂ ತುಪ್ಪಕ್ಕೂ ಕೂಡೋದಿಲ್ಲ ನೋಡಿ, ಅಂತ ಚಂದ ಇಟ್ಟಾನ ಭಗವಂತ.
ಹೌದಲ್ಲ? ನೊರೆವ ಹಾಲೊಳಗ ತುಪ್ಪ ಇದ್ರೂ ಕೂಡ ಹೆಂಗ ಕಣ್ಣಿಗೆ ಕಾಣೋದಿಲ್ಲ, ಹಂಗ ನಮ್ಮೊಳಗದಾನ ಭಗವಂತ ಎಲ್ಲದಾನ ಅಂದ್ರ ಭಕ್ತಿ ಅನ್ನುವ ಪ್ರೇಮದ ಅರಮನೆಯೊಳಗ ಎಷ್ಟು ಚಂದ ಕುಂತಾನಂದ್ರ ಯಾವುದೇ ದ್ವೇಷಗಳು ಅವನಿಗೆ ಬೇಕಿಲ್ಲ, ಯಾವುದೇ ರಾಗ ದ್ವೇಷಗಳು ಅವನಿಗೆ ಬೇಕಾಗಿಲ್ಲ, ಯಾವುದೇ ಜಾತೀಯತೆಗೆ ಅವ ಒಳಗಾಗಿಲ್ಲ, ಯಾವುದೇ ಸಮುದಾಯ ಪಂಗಡಗಳಲ್ಲಿ ಬಂಧಿಯಾಗಿಲ್ಲ, ಅವ ಎಲ್ಲೆಗಳನ್ನ ಕಟ್ಟಿಕೊಂಡು ಕುಳಿತವನಲ್ಲ. ಜಗತ್ತಿಗೆ ತನ್ನದೇ ಆಗಿರುವ ಅಮರತ್ವವನ್ನು ಶಿವಯೋಗದೊಂದಿಗೆ ಕೊಟ್ಟ ಮಹಾಂತ ಹೆಂಗ ಕುಂತಾನ ಅಂತಂದ್ರ ಇದ್ದು ಇಲ್ಲದಂತೆ ಸೂಕ್ತದೊಳಗವ ಕುಂತಾನ. ನಾವು ಹೆಪ್ಪಾಗಬೇಕು, ಬೆಣ್ಣೆಯಾಗಬೇಕು, ಮಜ್ಜಿಗಾಗಬೇಕು, ಇಷ್ಟೆಲ್ಲ ಆದ್ಮೇಲೆ ಕಾಸು ಬೇಕು, ಸೋಸಬೇಕು. ಆವಾಗ ಆ ತುಪ್ಪದ ಪ್ರತಿರೂಪ ನಮಗ ದರ್ಶನ ಆಗ್ತದೆ. ಹೆಂಗ ಹೆಂಗ ಹೆಪ್ಪಾಕಬೇಕು ನಾವು? ಭಕ್ತಿ ಅನ್ನೋದು ಹೆಪ್ಪಾಗಬೇಕು. ಆಮ್ಯಾಗ ಅವು ಯೋಗಗಳು ಚಾಲುವಾಗ್ತವ. ಆ ಭಕ್ತಿ ನಮ್ಮನ್ನು ಎಲ್ಲಿಗೆ ಕರ್ಕೊಂಡು ಹೋಗ್ತದೆ ಅಂತಂದ್ರ ಶಿವಯೋಗದ ಅನುಸಂಧಾನಕ್ಕೆ, ಶಿವಯೋಗದ ಸನ್ನಿಧಾನಕ್ಕೆ ಕರ್ಕೊಂಡು ಹೋಗೋದು ಯಾವುದು ಅಂತಂದ್ರ ಮೊದಲು ಭಕ್ತಿ. ಅದು ಅದು ಬೇಕು. ಆ ಭಕ್ತಿ ಹೆಂಗಿರಬೇಕು? ಈ ಇವುಗಳನ್ನೆಲ್ಲ ತೆಗೆದು ಹೋಗಬೇಕು. ಅಲ್ಲಿ ಹೋದ್ರನ ಅದು ದೊಡ್ಡದು, ಇಲ್ಲಿ ಹೋದ್ರನ ಸಣ್ಣದು. ಇವ ನಿನ್ನ ಮನೆಯ ಜಗಲಿ ಮ್ಯಾಗ ಏನು ದೇವರದವಲ್ಲ, ಅವುಗಳು ಕೂಡ ಜ್ಯೋತಿರ್ಲಿಂಗವೇ. ಏನವು? ಜ್ಯೋತಿರ್ಲಿಂಗ. ನಿನ್ನ ನಿನ್ನ ನಿನಗದು ಜ್ಯೋತಿರ್ಲಿಂಗವಾಗಿ ಕಾಣಿಸುವ ದೃಷ್ಟಿ ಇರಬೇಕು ಅಷ್ಟೆ. ಆ ತಾಕತ್ತು ನಮ್ಮೊಳಗೆ ಬರಬೇಕು. ಅದು ಬರಬೇಕು ಅಂತಂದ್ರೆ ಈ ಹೃದಯ, ಈ ಮನಸ್ಸೇನಾದ ಸ್ವಲ್ಪ ಹರಿದಾಡೋದನ್ನ ಬಿಡಬೇಕು, ಒಂದು ಕಡೆ ನಿಲ್ಲಿಸೋದನ್ನ ನಾವು ಕಲಿಬೇಕು. ತನ್ಮಯ ಅಂತ ಕರೀತಾರ ಅದನ್ನೇನಂತಾರ? ತನ್ಮಯ. ಈಗ ನಿಮಗೆ ಅರ್ಥ ಆಗುವ ಹಾಗೆ ಹೇಳ್ಬೇಕಾದ್ರವ, ಟಿವಿ ನೋಡ್ತಿರ್ತೀರಿ ನೀವು, ನೋಡ್ತಿರಿಲ್ಲವ? ಹೆಂಗ್ ನೋಡ್ತೀರಿ? ಮನ್ಯಾಗ ಗಂಡ ಬಂದು ನೀಡ್ಕೊಂಡು ಉಂಡು ಹೋದ್ರು ಕೂಡ ಗೊತ್ತಿರ್ತದ ನಿಮಗ? ಗೊತ್ತಿರೋದಿಲ್ಲ. ಹಾ, ಯಾಕೆ ಗೊತ್ತಿರೋದಿಲ್ಲ ಅಂದ್ರೆ ನೀವು ನಿಮ್ಮ ಭಾಷೆ ಒಳಗೆ ಹೇಳ್ಬೇಕಂದ್ರೆ ಟಿವಿಯಾಗೆಲ್ಲ ಮುಳುಗಿ ಹೋಗ್ಯಾರ ಅಂತ. ಮುಳುಗೋದು ಕೂಡ ಒಂದು ತರದ ಲಿಂಗಾಂಗ ಸಂಯೋಗ ಅದು. ನೀವು ಟಿವಿಯೊಳಗ ಮುಳುಗೋದು ಬಿಟ್ಟು, ಟಿವಿ ಮುಂದೆ ಕುಂದ್ರೋದು ಬಿಟ್ಟು ದೇವರ ಮುಂದೆ ಕುಂತ್ರೆ ನೀವು ಹೇಮರೆಡ್ಡಿ ಮಲ್ಲಮ್ಮ ಆಗ್ತೀರಿ, ಅಕ್ಕ ಮಹಾದೇವಿ ಆಗ್ತೀರಿ. ಮುಳುಗೋದನ್ನ ಕಲಿಬೇಕು. ನಾನು ಈ ದೊಡ್ಡ, ನಾವು ನೀವು ಎಲ್ಲರೂ ದೊಡ್ಡ ಶರಣರಾಗೋಣ ಅಂತ, ಶರಣರಾಗೋದು ಮುಖ್ಯ ಅಲ್ಲ. ಮೊದಲು ನಾವು ಸಂತೋಷದಿಂದಿರಬೇಕು. ನಮ್ಮ ಬದುಕುಗಳು ನಮ್ಮ ಬದುಕುಗಳು ನೆಮ್ಮದಿಯ ತಾಣವಾಗಬೇಕು, ನಮ್ಮ ಮನೆಗಳು ಗುಡಿಯಾಗಬೇಕು, ದೇವಸ್ಥಾನಗಳಾಗಬೇಕು, ಬದುಕು ಭವ್ಯತೆಯೊಂದಿಗೆ ಕೂಡಿರಬೇಕು. ಅಂದ್ರೆ ಭಗವಂತ ಕೊಟ್ಟ ಮಹಾ ಸಂಪತ್ತು ಇದನ್ನು ಬಿಡಬ್ಯಾಡ್ರಿ ಅಂತ ಹೇಳಕತ್ತೀನಿ ನಿಮ್ಗೆ. ಯಾವುದು? ಭಕ್ತಿ. ತಾಯಿ, ನಿನಗೆ ಗಿಡ ಕಂಡ್ರೆ ಗಿಡನೇ ಪೂಜೆ ಮಾಡಿ, ಏನ್ ತಪ್ಪದ ಅದ್ರಾಗ? ಗಿಡದಾಗ ಯಾಕೆ ದೇವರಿಲ್ಲ? ಯಾಕೆ ದೇವರಿಲ್ಲ? ಆ ಗಿಡ, ಈಗ ಒಂದು ಮಾತು ಹೇಳ್ತೀನಿ, ನಾವು ಬಿಟ್ಟು ಉಸಿರೇನದು ವಿಷ. ಆದ್ರೆ ಆ ಬೇವಿನ ಗಿಡ ಬಿಟ್ಟು ಉಸಿರು ಆಮ್ಲಜನಕ, ಅದು ನಮಗೆ ಬೇಕು. ಆ ಆ ಗಿಡದಿಂದ ನಾವು ಬದುಕ್ತೀವಿ, ನಮ್ಮಿಂದ ಗಿಡ ಏನಲ್ಲ. ಈ ಭೂಮಿಗೆ ನಾವು ಅವಶ್ಯಕತೆ ಇಲ್ಲ, ಆದ್ರೆ ನಮಗೆ ಈ ಭೂಮಿಯ ಅವಶ್ಯಕತೆ ಅದು. ಬೇಡ ಬೇಡ.
ನಮಗ ಈ ಭೂಮಿ ಅನ್ನೋದ ಅವಶ್ಯಕತೆ ಅದ. ಈ ಪ್ರಪಂಚದೊಳಗ ಹಂಗ ಲೆಕ್ಕ ಹಾಕೊಂಡಿವಿ ಅಂತಂದ್ರ ನಾವು ಯಾರಿಗೂ ಅವಶ್ಯಕತೆ ಇಲ್ಲ, ಆದ್ರೆ ಎಲ್ಲದರ ಅವಶ್ಯಕತೆ ನಮಗದ. ಈಗ ನಿಮಗೊಂದು ಮಾತು ಹೇಳ್ತೀನಿ ನಾನು. ಈಗ ಇದು ಜ್ಯೋತಿರ್ಲಿಂಗೇಶ್ವರ ದೇವಸ್ಥಾನಕ್ಕೆ ಬರ್ತಿರ್ತೀರಿ, ಬರೋ ಕಾಲಕ್ಕೆ ನೀವೆಲ್ಲರೂ ಅದಿರಿ, ಶರಣರು ಬಂದಿರಿ, ತಾಯಂದ್ರು ಬಂದಿರಿ. ಈಗ ಸುಮ್ಮನೆ ಹಿಂಗೆ ಬರೋ ಕಾಲಕ್ಕೆ ಯಾರ್ದಾರ ಮನೆಯಾಗಿಲ್ಲಿ ಮುಂದೆ ಮನೆ ಅದಾವಲ್ಲ, ಚಪ್ಪಲ್ ಬಿಡ್ತೀರಿ. ಚಪ್ಪಲ್ ಬಿಟ್ಟಾಗ ಅವ್ರು ಏನಂತಾರ ಏನಂತಾರೆ ಶರಣ್ರಿ? ಅಲ್ರಿಪ್ಪ ಅಲ್ಲಿ ಹೊರಗೆ ಹಾಕ್ಬಿಟ್ರಿ ಮತ್ತೆ ಹಾಕೊಂಡೋಗಿ ಸ್ವಲ್ಪ ಈ ಕಡೆ ಒಳಗೆ ಬಿಟ್ರಿ. ಏನಂತಾರ? ಸ್ವಲ್ಪ ಒಳಗೆ ಬಿಡ್ರಿ ಅಂತಾರೆ. ಈಗ ಆತ ನಾಳೆ ಯಾರು ಸತ್ತಾಗ ಹಿಂಗೆ ಹೆಣ ತೊಗೊಂಡು ಹೋಗೋ ಕಾಲಕ್ಕೆ ಮಳಿ ಗಾಳಿ ಗುಡುಗು ಭಾಳ ಸಿಡ್ಲು ಬಿಡಕತ್ತು, ನೀವು ಅಂತೀರಿ ಯವ್ವ ನಾಳೆ ಮುಂಜಾನೆ ಬರ್ತೀವಿ, ಇವಾಗೆಲ್ಲ ಮಳಿ ಬರಾಕತ್ತೈತಿ, ಸ್ವಲ್ಪ ಹೆಣ ಇಟ್ಕೋರಿ ಅಂದ್ರೆ ಇಟ್ಕೊಂತೀರೇನ? ಯಾರನ್ನ ಇಟ್ಕೊಂತೀರ? ಇಟ್ಕೊಂತೀರೇನವ? ಆದ್ರೆ ಒಂದು ನಗ್ತಾರ ಹಂಗ ಒಟ್ಟ ಏ ಹೆಂಗೆ ಇಟ್ಕೊಂತ. ಅದ್ರಾಗ ನೀವು ಸತ್ತು ಹೆಣ ನೋಡಿದ್ರೆ ಮಾಡ್ತಾರ್ರಿ ಇವರು. ಅಬ್ಬಬ್ಬಬ್ಬ ಮನೆಗೆ ಬಂದು ಮೈ ತೊಳ್ಕೊಳೋದೇನು, ಆ ಜಗ್ಗು ನೋಡ್ಬೇಕು. ಒಬ್ಬೊಬ್ರು ಅಳದಾಗ ತೊಗೊಂಬಂದ್ಬಿಡ್ತಾರ, ಪೀಡ ಹೋಗ್ಲಿ ಅಂತ. ಅದು ಈ ಸಾಯಂಕಾಲ ಒಟ್ಟ ಪೀಡ ಹೋಗಕ್ಕೆ. ನನಗೆ ದೊಡ್ಡ ಮಜಾ ಏನಂತಂದ್ರೆ ಇಷ್ಟು ಭಯ ಬೀಳ್ತೀರಿ ನೀವು ಸ್ಮಶಾನ ಹೆಣ ಅಂತಂದ್ರೆ. ತಾಯಿ ಹೆಣ ಅದು ಅದ್ರಾಗ ಏನಿರ್ತದೆ ನಿಮಗೆ ಎಂದು ಬರಾಕ ಏನಿರ್ತದ್ರಿ? ಅದು ಏನೂ ಇಲ್ಲಲಾರ್ದದಕ್ಕೆ ಸುಮ್ಮನೆ ಕುಂತದ. ಏನಾರ ಇದ್ರೆ ನಮ್ಮಂಗೆ ಹಾರಾಡ್ತತ್ತದು. ಅದು. ಎಲ್ಲ ಮುಗಿದು ತಣ್ಣು ಕುಂತದ. ಮತ್ತೆ ಇನ್ನೂ ಜನ ಇರ್ತಾರ, ಇಲ್ಲ ನಿಮ್ಮ ಅಜ್ಜ ಕಾಡಕತ್ತಿ ಇನ್ನೇನು ಕಾಡ್ತಾನ, ಕಾಡಿ ಕಾಡೇ ಹೋಗಿರ್ತೈತೆ ಹಾಳಾಗಿ. ಯಾರು ಯಾರಿಗೆ ಒಂದು ಮಾತು ಹೇಳ್ತೀನಿ, ಒಂದು ಮನುಷ್ಯರನ್ನ ಬಿಟ್ಟರೆ ಯಾರೂ ಕಾಡೋದೇ ಇಲ್ಲ. ದೆವ್ವಗಳಷ್ಟು ಒಳ್ಳೆವು ಯಾರೂ ಇಲ್ಲ. ಇವು ಇವು ದೆವ್ವ ಅಂದ್ರೆ ಯಾವ ಗೊತ್ತಾ? ನೀವು ಮನ್ಯಾಗ ಸುಮ್ಮನೆ ಬಾಗ್ಲಕ್ಕೆ ಕುಂತ ಔಡ್ರಂತ ದೆವ್ವ ಯಾರಲ್ಲ ಅವು. ಬರ್ಬೇಕು ಹೊರಗ, ಚಂದ ನಾಲ್ಕು ಮಂದಿ ಜೊತೆ ಕುಂದಿರ್ಬೇಕು, ಮಾತಾಡಬೇಕು, ಹೊಟ್ಟೆ ತುಂಬ ಉಣಬೇಕು, ಇದ್ದು ಒಂದು ತುತ್ತು ನಾಲ್ಕು ಮಂದಿ ಜೊತೆ ಹಂಚ್ಕೊಂಡು ತಿನ್ನಬೇಕು. ಏನು ಗಂಭೀರ ಆಗಿ ನಾ ಬಾಕ್ಲೆ ಹಾಕೊಂಡು ಹೆಂಗ್ ಕುಂದಿರ್ತೀನಿ ಅಂದ್ರೆ ಮೂರ ದಿನಕ್ಕೆ ದೆವ್ವ ಬಡ್ಕೊಂತೈತೆ ಅವಕ್ಕ ಬಡ್ಕೊಂತೈತೆ. ಇನ್ನೂ ಒಂದು ಮಜಾನ ಕಾಡ್ದ ಒಂದು ಅವು ಯಾಕೆ ಕಾಡ ಅಂದ್ರೆ ಇನ್ನೇನದ ಕಾಡಾಕ ಅವಕ್ಕ ಕಾಡಾಕ ಬೇಡಾಕ ಏನೂ ಇಲ್ಲ. ಕಾಡವರು ನಾವ, ಬೇಡವರು ನಾವ. ನೀ ದೆವ್ವ ಅಂದ್ರ ದೆವ್ವ, ನೀ ಅವ್ವ ಅಂದ್ರ ಅವ್ವ. ನೀ ಹೆಂಗ ನಿನ್ ನಿನ್ನ ಮನಸ್ಸು ಹೆಂಗೈತಿ ಹಂಗ ಪ್ರಪಂಚ ಅಂತ ನೆನಪಿಟ್ಟು. ಮನಸ್ಸೇನದ ತಾಯಿ ಬಹಳ ಶರಣರು ನಿಮಗೆ ಹೇಳ್ತೀನಿ, ಇದು ಬಹಳ ಒಂದು ದೊಡ್ಡ ಇಂದ್ರಜಾಲ ಇದ್ದಂಗೆ ಇದು ಮನಸ್ಸು. ನಿನ್ನ ಹೆಂಗ ಆಡಿಸ್ತದೆ ಅಂತಂದ್ರ ನಾ ನೀ ಅದಕ್ಕಂತ ನಾ ನೆತ್ತಲೆಳೆದರೆ ತಾ ನೆತ್ತಲೆಳೆಬೋದು, ನಾ ನೆತ್ತಲೋ ಎಳೆದರೆ ತಾ ನೆತ್ತಲೋ ಎಳೆಬೋದು, ನಾನೊಂದ ಬಗೆದರೆ ತಾನೊಂದ ಬಗೆಬೋದು. ಇಷ್ಟು ಇಷ್ಟು ವಿಚಿತ್ರ ಅಂತಂದ್ರೆ ಯಾವುದನ್ನ ನಾವು ಮಾಡಬೇಕು ಅನ್ಕೊಳ್ತೇವೋ ಅದನ್ನ ಕೆಡಸಾವ ಯಾರು ಅಂತಂದ್ರೆ ಹೊರಗಿರೋ ಶತ್ರುಗಳ. ಎಲ್ಲಾ ಕಡೆ ಹೇಳ್ತಿರ್ತೀನಿ, ಹೊರಗಿನ ಯಾವ ಶತ್ರುಗಳ ಬಾಧೆ, ಯಾವುದರ ಬಾಧೆ ನಮಗಿಲ್ಲ. ಗ್ರಹ ಬಾಧೆ ಇಲ್ಲ, ಶತ್ರು ಬಾಧೆ ಏನೂ ಇಲ್ಲ. ನಮ್ಮನ್ನ ಕೆಡಸೋವು ಯಾರು ಅಂತಂದ್ರೆ ಅವ ಬರಿತಾನ, ಸರ್ವಜ್ಞ ಕವಿ ಹೇಳ್ತಾನ, ಕಣ್ಣು ನಾಲಿಗೆ ಮನವು ತನ್ನದೆಂದನ ಬೇಡ.
ಯವ್ವ, ಇವತ್ತು ಈ ಮಕ್ಕಳೇನದವಲ್ಲ, ಈ ಮಕ್ಕಳ ಹಾಳಾಗಬೇಕಂದ್ರೆ ಕಾರಣ ಯಾರು? ಯಾರು? ಮಕ್ಕಳಲ್ಲ, ಪಾಲಕರು. ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರು, ಜನನಿಯಿಂದ ಪಾಠ ಕಲಿತ ನಾವು ಧನ್ಯರು. ಇವತ್ತೆಲ್ಲ ಎಪ್ಪತ್ತು ಎಂಬತ್ತು ವರ್ಷ ಆದ್ರೆ ಪ್ರವಚನ ಕೇಳಕ್ ಬಂದಾರೆ ಇವರೆಲ್ಲ. ಇದಕ್ಕೆ ಕಾರಣ ಏನಂದ್ರೆ, ಅವರ ತಾಯಿ ರೊಟ್ಟಿಗೆ ತುಪ್ಪ ಹುಂಚಿ ಚಟ್ನಿ ಹಚ್ಚಿ ಮಡಿಚಿ ಕೊಡ್ತಿದ್ಲು. ದಡ್ಡಿದ್ಲು ಅವ್ರ ತಾಯಿ, ಓದಿರ್ಲಿಲ್ಲ, ಎರಡನೇ ಕ್ಲಾಸು, ರೊಟ್ಟಿ ಕೊಟ್ಲು. ಈಗಿನವೆಲ್ಲ ಇಂಜಿನಿಯರು, ಕೈಯ ಕುರುಕುರೆ ಕೊಟ್ಟು ಕಳಿಸ್ತಾವ. ಏನ್ ಮಾಡ್ತಾರ? ಕೊಳ್ಳಾಗ ಒಂದು ಮೊಬೈಲ್ ಹಾಕಿ. ಅವಾಗಿನೆಲ್ಲ ಎಷ್ಟು ಎಷ್ಟು ಶಾಣ್ಯಾರ ತಾಯಿ ಅಂದ್ರೆ ಅಂದ್ರೆ ತುಪ್ಪ ಹಾಕ್ತಿದ್ರು. ತುಪ್ಪ ತಿನ್ನಬಾಡ್ರಿ ಅಂತ ಹೇಳ್ತಾರೆ ವೈದ್ಯರು. ಒಂದು ನೆನಪಿಟ್ಟುಕೊಳ್ರಿ, ತುತ್ತಿಗೊಮ್ಮೆ ತುಪ್ಪ ತಿನ್ನಬೇಕು ಅಂತ ಶಾಸ್ತ್ರ ಹೇಳ್ತದ. ಆಕಳದ ತುಪ್ಪ, ಆಕಳದ ಹಾಲು ಕುಡಿಸ್ರಿ ಮಕ್ಕಳಿಗೆ, ಎಮ್ಮೆ ಕುಡಿಸ್ಬೇಡ್ರಿ. ಮತ್ತೆ ಎಮ್ಮೆ ಯಾಕ್ರಿ ಕುಡಿಸ್ಬೇಡ್ರಿ ಅಂದ್ರೆ ನೀವು ಕುಡ್ರಿ ಅವನು. ಮಕ್ಕಳಿಗೆ ಯಾವ ಕುಡಿಸ್ಬೇಕು? ಆಕಳದ ಹಾಲು ಕುಡಿಸ್ಬೇಕು. ಎಮ್ಮಿ ಎಮ್ಮಿ ಹೆಂಗಂದ್ರೆ ಈಗ ದಾರ್ಯಾಗ ಹೋಗ್ತಿರ್ತೀರಿ, ದಾರ್ಯಾಗ ಹೋಗ್ಬೇಕಾದ್ರೆ ಹಾರ್ನ್ ಹಾಕಿದ್ರೆ ಎಮ್ಮಿ ಸರಿಯಂಗಿಲ್ಲ, ಅವಕ್ಕೆ ಸ್ವಲ್ಪ ಗುದ್ದಬೇಕು ಹಿಂಗೆ ಕಾರ್ ತಗೊಂಡು. ಅವಾಗ ಹಿಂಗೆ ನೋಡ್ತಾವು, ನೋಡಿ ಅಂತವು, ಓ ಏನೋ ಒಂದು ಬಂದಿದ್ದಂಗೆ ಐತಿ ಸರಿ ಅಂತಡಿ ಅಂತ ನಿಂದಿರ್ತಾವು. ಮತ್ತೊಂದು ಸರಿ ಗುದ್ದಿದಾಗ ಅವಾಗ ಸರಿತಾವು. ಆಕಳ ಹಂಗಲ್ಲ, ಅಲ್ಲಿ ಕಾರ್ ಬರಾಕತ್ತೈತೆ ಅಂದ್ರೆ ಹಿಂಗೆ ಹಿಂಗೆ ನೋಡ್ತಾವು, ಓ ಏನೋ ಬರಾಕತ್ತೈತಿ, ಇದು ದಾರ್ಯಾಗ ಹೊಂಟಾವು, ಸುಮ್ಮನೆ ಕೆಳಗೆಳೆ ಆ ಇಳ್ದಿಡ್ತಾವು. ನಿಮಗೆ ಒಂದ ಮಾತನ್ನ ಹೇಳ್ಬೇಕಂದ್ರೆ, ನಿದ್ದೆ ಬರ್ಬೇಕಂದ್ರೆ ಎಮ್ಮಿ ಹಾಲು ಕುಡ್ರಿ, ಬುದ್ಧಿ ಬರ್ಬೇಕಂದ್ರೆ ಆಕಳದ ಹಾಲು ಕುಡ್ರಿ. ಏನಾರ ಮಾಡ್ರಿ ಒಟ್ಟ ನಿಮ್ಮ ತಿಪ್ಪ. ಹಾ, ಕೊಲೆಸ್ಟ್ರಾಲ್ ಹೆಚ್ಚಾಗ್ಬೇಕಂದ್ರ ಎಮ್ಮಿ ತುಪ್ಪ ತಿನ್ರಿ, ಬೌದ್ಧಿಕ ಸಾತ್ವಿಕ ಗುಣ ಬರ್ಬೇಕಂದ್ರ ಆಕಳ ತುಪ್ಪ ತಿನ್ರಿ, ಮತ್ತು ಆಕಳ ತಿನ್ಬ್ಯಾಡ್ರಿ. ತುಪ್ಪ ತಿಂದ್ರ ಇಷ್ಟು ಒಳ್ಳೇದಾಗ್ತೈತೆ ಅಂದ್ರೆ ಇನ್ನು ಆಕಳ ತಿಂದ್ರೆ ಹೆಂಗೈತೆ ಅಂತ ಮತ್ತೆ ಅವನು ತಿಂದಿಗಿಂದಿರಿ ಏನವ. ಅದಕ್ಕೆ ಈ ಎಷ್ಟು ದೊಡ್ಡದದು ಅಂತಂದ್ರೆ ನಿಮಗೊಂದು ಮಾತು ಹೇಳ್ಬಿಡ್ತೀನಿ, ಏನೂ ಆಗ್ಲಿಲ್ಲ ಅಂದ್ರೆ ಜೀವನದಾಗ ಆಕಳ ತುಪ್ಪ ಅರ ತಿಂದು ಬದುಕ್ರಿ.